ಅಲ್ಲ, ಇವಳು ಸುಮ್ಮನೆ ನರ್ತನ ಮಾಡ್ತಿರ್ತಾಳೆ, ಇವಳಿಂದಲೇ ಎಲ್ಲ ಹಾಳಾಗೋದು. ಮನೆಗೆ ಬರುವವರು ರಿಟರ್ನ್ ಹೋಗೋದು ಇವಳಿಂದ. ಹೋಗು ಮನೆಗೆ ಹಣ್ಣಾಗ್ತಾ ಬಂದಿದೆ. ನಾವು ಚಿಕ್ಕ ಇರುವಾಗ ಇದರದ್ದು ಸಿಪ್ಪೆ ತಿಂದು ಬಿಸಾಡ್ತಿದ್ವಿ. ಇಲ್ಲಿ ಒಂದು ಕಡೆ ಪೆಪ್ಪರ್ ಬಾಕಿ ಆಗಿತ್ತು ತೆಗಿಲಿಕ್ಕೆ ನೋಡಿ, ಹೀಗೆ ಅದು ಹಣ್ಣಾಗಿದೆ ಅಂತ ಅರ್ಥ. ಹೀಗೆ ಆಗಿ ಮತ್ತೆ ಕಪ್ಪಾಗೋದು ಅದು. ಕಪ್ಪು ಎಂತ ಆಲ್ರೆಡಿ ಬಾಳೆ ಇಲ್ಲ, ಅದಕ್ಕಿಂತ ಮುಂಚೆ ಹತ್ತಿದ್ದಾರೆ ಇವರೊಬ್ಬರು. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಾನು ಇವಾಗಷ್ಟೇ ಹಾಲು ತಗೊಂಡೋಗಿ ಕೊಟ್ಟು ವ್ಲಾಗ್ ಅಪ್ಲೋಡ್ ಮಾಡಿ ಮನೆಗೆ ಬಂದೆ. ಬರುವ ದಾರಿಯಲ್ಲೇ ಅಪ್ಪ ಬಜಾವ್ ಮಾಡ್ತಾ ಇದ್ದಾರೆ. ಅವ್ರನ್ನ ನಾನು ಕರೀಲಿಲ್ಲ, ಆದರೆ ಹೋಗಿ ಅವರಿಗೆ ಹೆಲ್ಪ್ ಮಾಡಿ ತಗೊಂಡು ಬರುವ. ಅವರ ಕೈಗೆ ಒಂದು ಸ್ವಲ್ಪ ಪೆಟ್ಟಾಗಿದೆ, ಹಾಗೆ ಅದು ಇಟ್ಟು ಮಾಡಲಿಕ್ಕೆಲ್ಲ ಕಷ್ಟ, ಮತ್ತು ಇವಾಗ ಚಳಿ ಅಲ್ಲ, ಹಾಗೆ ಈಗ ಹೋಗಿ ಅವರಿಗೊಂದು ಹೆಲ್ಪ್ ಮಾಡುವ. ನನ್ನನ್ನು ನೋಡಿ ಕೂರ ಓಡಿ ಬಂದ, ಹಾಗೆ ಗೊತ್ತಾಯಿತು ನನಗೆ ಅಪ್ಪ ಅಲ್ಲೇ ಇದ್ದಾರೆ ಅಂತ. ಈಗ ನನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಸಹ ಅವರಿಬ್ಬರು ಬಂದಿದ್ದಾರೆ. ಹಾಂ, ಹೋಗುವ. ಅಪ್ಪ ಎಲ್ಲಿದ್ದಾರೆ? ಟಿಂಕಿ ಅಪ್ಪ ಎಲ್ಲಿದ್ದಾರೆ? ಹಾಂ, ಅವನನ್ನು ಮುಟ್ಟಬಾರ್ದು, ಇವನಿಗೆ ಉರಿಯುವುದೇ ಅಂದರೆ ಉರಿಯುವುದು. ಅಂದರೆ ಟಿಂಕಿಯನ್ನು ಮುಂಚೆ ಕರ್ಕೊಂಡು ಬಂದದ್ದು ನಾನು ಹೈಸ್ಕೂಲ್ ಇರುವಾಗ. ತುಂಬ ಪ್ರಾಯ ಆಯಿತು ಇವನಿಗೆ ಮಾತ್ರ. ಹಾಗೆ ಜೋಪಾನ ಇರೋದು ಅವನನ್ನು ನೋಡ್ಕೊಂಡು ನಾನು. ತುಂಬ ಪ್ರಾಯ ಆಯಿತು. ನಾನು ಹೈಸ್ಕೂಲ್ ದಾಟಿ ಕಾಲೇಜಿಗೆ ಹೋಗಬೇಕಾದ್ರೆ ಇವನನ್ನು ಚಿಕ್ಕ ಮರಿ ತಂದದ್ದು. ಆಮೇಲೆ ಇವನನ್ನು ನಾನು ಡಿಗ್ರಿ ಫೈನಲ್ ಇರುವಾಗ ಅವನನ್ನು ತಂದದ್ದು. ಕುಂಡಮ್ಮ ಕೊರೋನಾ ಆದಮೇಲೆ ಇವನು ಬಂದದ್ದು ನಮ್ಮಲ್ಲಿಗೆ. ಹೋಗುವ ಹೋಗುವ. ಇಬ್ಬರನ್ನು ಸಹ ಅಚ್ಚೋಕನೇ ಕರ್ಕೊಂಡು ಬಂದದ್ದು ಅವರ ಊರಿಂದ. ಗಟ್ಟಿಯಾಗಿದೆ. ನಾನು ನಂಗೆ ಅಲ್ಲಿಂದ ಅವ್ರಿಗೆ ಕಾಣಲಿಲ್ಲ, ಇಲ್ಲೆಲ್ಲ ಗಿಡ ಮರ ಅಲ್ಲ, ಅಷ್ಟು ಗೊತ್ತಾಗಲಿಲ್ಲ. ಅಪ್ಪ ಆಚೆ ಹೋಗಿದ್ದಾರೆ, ಎಂಥದ್ದೋ ಒಂದು ಗಿಡ ಬೇಕಂತೆ ಅವರಿಗೆ ತರಕಾರಿಗೆ ಕೂಂಟ ಮಾಡಲಿಕ್ಕೆ. ನಾನೆಂತ ಹೇಳ್ತಿದ್ದೆ ನಿಮ್ಗೆ ಗೊತ್ತಾಗ್ತದೆ ಇಲ್ಲೋ ಗೊತ್ತಿಲ್ಲ, ಬಟ್ ಅದು ಹಾಕುವಾಗ ತೋರಿಸ್ತೇನೆ ನಾನು ನಿಮಗೆ. ಚಿಕ್ಕ ಒಂದು ಕಟ್ಟ ಮಾಡಿದ್ದಾರೆ, ನಾನು ಹೊತ್ಕೊಂಡು ಹೋಗ್ತೇನೇನು. ಬರ್ತಿದ್ದಾರೆ ಅಪ್ಪ. ಇದು ತಿಂಡಿ, ಕಣ್ಣ ಚಾ ಮತ್ತು ಸಜ್ಜಿಗೆ. ಅಪ್ಪ ಕೂಡ ನನ್ನೊಟ್ಟಿಗೆ ತಿಂಡಿ ತಿಂತಾ ಇದ್ದಾರೆ. ಮೆಷಿನಿಂಗ್ ವರ್ಕ್ ನಡೀತಾ ಉಂಟು ಮನೆಯಲ್ಲಿ. ಮನೆಯಲ್ಲಿ ಅಂದರೆ ಕೊಟ್ಟಿಗೆದು. ಸಜ್ಜಿಗೆ ಇದು ಅವರಿಗೆ ಸಹ, ವರ್ಕರ್ಸ್ಗೆ ಕೂಡ. 10 ಗಂಟೆ ಆಗಲಿಲ್ಲ, 9:30 ಆಗಿದೆ ಅಷ್ಟೇ. ಇವಾಗ ನಾವು ತಿಂತಿದ್ದೇವೆ. 10 ಗಂಟೆಗೆ ಅಪ್ಪ ಕೊಡ್ತಾರೆ, 10:30 ಆಗುವಾಗ.
ಬೆಳಿಗ್ಗೆದು ತಿಂಡಿ ಎಲ್ಲ ತಿಂದಾಯಿತು. ನೀನು ವರ್ಕರ್ಸ್ಗೆಲ್ಲ ತಿಂಡಿ ಮಾಡಿಟ್ಟದುಂಟು. ನನಗಿವತ್ತು ಒಂದು ರೇಷನ್ ಅಂಗಡಿಗೆ ಹೋಗಬೇಕು, ಪೋಸ್ಟ್ ಆಫೀಸಿಗೆ ಹೋಗಬೇಕು, ಮತ್ತು ಬ್ಯಾಂಕಿಗೆ ಹೋಗ್ಲಿಕ್ಕೆ ಉಂಟು. ನನಗೆ ಅಂತಲ್ಲ, ಅದು ಪೂಜಾಕಂದು ಚೂರು ಅಕೌಂಟ್ ಇದೆಲ್ಲ ಉಂಟು, ಅದೆಲ್ಲ ವರ್ಕ್ ಮಾಡಲಿಕ್ಕುಂಟು. ಹಾಗಾಗಿ ಬ್ಯಾಂಕಿಗೆ ಹೋಗಿ ಬರಬೇಕು. ಗಂಟೆ 10 ಆಯಿತು. ಸೀದಾ ಹೋಗಿ ಎಲ್ಲ ವರ್ಕ್ ಮುಗಿಸಿ ಬರಬೇಕು. ಹಾಗೆ ರೇಷನ್ ಅಂತ ಹೇಳಿದರೆ ಅದು ನಾನು ಸ್ಟೋರಿ ಅಂದರೆ ಎಂತ ಹೇಳಿ ಶಾಪಿಂದೆಲ್ಲ ತರುವಂಥದ್ದಲ್ಲ, ಇದು ನಮಗೆ ಗೌರ್ಮೆಂಟಿಂದ ಸಿಗ್ತದಲ್ಲ ಪಡಿತರ ಅಕ್ಕಿ ಅಂತ ಹೇಳ್ತಾರಲ್ಲ, ಅದು ತರಲಿಕ್ಕೆ ಹೋಗೋದು. ಮಂತ್ಲಿ ಮಂತ್ಲಿ ನಮಗೆ 10th start ಆಗ್ತದೆ ಕೊಡಲಿಕ್ಕೆ. ಅದು ಗುರುವಾರ, ಶುಕ್ರವಾರ, ಶನಿವಾರ ಅಷ್ಟಿರುವುದು. ಅದರಲ್ಲಿ ಸಹ ಸೆಕೆಂಡ್ ಸ್ಯಾಟರ್ಡೆ ಮತ್ತು ಫೋರ್ತ್ ಸ್ಯಾಟರ್ಡೆ ಇರುವುದಿಲ್ಲ, ಅದರ ಮಧ್ಯದಲ್ಲಿ ಹೋಗಬೇಕು. ಇವತ್ತು 11 ಅಂದ್ಕೊಳ್ತೇನೆ. ಸೊ 11 12 ಅಂತ ಗೊತ್ತಿಲ್ಲ ನನಗೆ, ಇವಾಗ ಇವಾಗ ಡೇಟೇ ಮರ್ತೋಗಿರ್ತದೆ. ಇವಾಗ ಹೋಗಿ ತೆಕ್ಕೊಂಡು ಅದನ್ನೊಂದು ಕಡೆ ಇಟ್ಟು ಆಮೇಲೆ ನಾನು ಸುಬ್ರಹ್ಮಣ್ಯಕ್ಕೆ ಹೋಗಬೇಕು. ಸುಬ್ರಹ್ಮಣ್ಯದಲ್ಲಿರೋದು ಬ್ಯಾಂಕ್. ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡುವಾಗ ಇವಳು ಇಲ್ಲದ್ರೆ ಹೇಗೆ? ಇವಳು ನಾನು ಎಲ್ಲಿ ಹೋದರೂ ಫಾಲೋ ಮಾಡ್ತಾಳೆ, ಸ್ಕೂಟಿ ಹಿಂದೆ ಒಂದೊಂದು ಬರೋದಿಲ್ಲ ನನ್ನ ಪುಣ್ಯಕ್ಕೆ. ಜೂಲಿ ನೋಡಿ, ಜೂಯಿ ಜೂಯಿಮಾ ಸನ್ಬಾತ್ ತಗೊಳ್ತಿದ್ಯಾ? ಜೂಲಿ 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 ಜೂಲಿ. ಇಲ್ಲಿ ತಲುಪಿದೆ ರೇಷನ್ ಅಂಗಡಿಗೆ, ಆದರೆ ಇವತ್ತು ಕ್ಲೋಸ್ ಉಂಟು, ಇಲ್ಲ ಅನ್ನಿಸ್ತದೆ. ನಾನು ಪೋಸ್ಟ್ ಆಫೀಸ್ಗೆ ಹೋಗಿ ವರ್ಕ್ ಮುಗಿಸಿ ಬರ್ತೇನೆ. ಪೋಸ್ಟ್ ಆಫೀಸಲ್ಲಿ ವರ್ಕೆಲ್ಲ ಮುಗೀತು. ಇವತ್ತು ರೇಷನ್ ಇಲ್ಲ ಅನ್ನಿಸ್ತದೆ. ನಮ್ಮಲ್ಲಿ ವರ್ಕ್ ಮಾಡೋರು ಕೂಡ ಹೇಳಿದರು ಇವತ್ತು ಬಂದಿರಲಿಕ್ಕಿಲ್ಲ ಅಂತ, ಆದರೆ ಕ್ಲೋಸ್ ಉಂಟು ನೋಡಿ. ನೋಡ ಇನ್ನು ಯಾವಾಗ ಬರ್ಲಿಕ್ಕೆ ಆಗ್ತದೆ ಅಂತ. ಇನ್ನು ಹೋಗುದು ಮನೆಗೆ. ಮನೆಗೆ ಹೋಗುದಲ್ಲ, ಇನ್ನು ನನಗೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು. ಬ್ಯಾಂಕಿಗೆ ಹೋಗಿ ಅಕ್ಕಂದು ಬ್ಯಾಂಕಿಗೆ ಸ್ವಲ್ಪ ವರ್ಕ್ ಉಂಟು, ಅದು ಮುಗಿಸಿ ಮತ್ತೆ ಮನೆಗೆ ಬರಬೇಕು. ರೇಷನ್ ಸಿಕ್ಕಿದರೆ ಒಳ್ಳೇದಿತ್ತು, ಆದರೆ ಸಿಗಲಿಲ್ಲ, ಏನು ಮಾಡೋದು.
ಆ ಲಿಂಕಿಗೆ ಹೋಗಿ ಮಾಡ್ತೀರಾ?
ಸುಬ್ರಹ್ಮಣ್ಯದಲ್ಲಿ ಕಿರುಷಷ್ಠಿದು ಫಂಕ್ಷನ್ ಉಂಟು. ಇದು ಕೆಲಸ ಎಲ್ಲ ಆಯಿತು. ಅಪ್ಪನಿಗೆ ಟ್ಯಾಬ್ಲೆಟ್ ತಗೊಳ್ಲಿಕ್ಕಿತ್ತು, ತಲೆನೋವಿದು, ಅದು ಕೂಡ ತಗೊಂಡಾಯಿತು. ಇನ್ನೊಂದು ಸ್ವಲ್ಪ ದಿನಸಿ ಸಾಮಾನು ತಗೊಳ್ಬೇಕು, ಆಮೇಲೆ ಮನೆಗೆ ಹೋಗೋದು. ಬ್ಯಾಂಕಲ್ಲಿ ಒಂದು ಹಾಫ್ ಆನ್ ಅವರ್ಗಿಂತ ಜಾಸ್ತಿ ಟೈಮ್ ಆಯಿತು, ಅಲ್ಲಿ ತುಂಬ ರಶ್ ಇತ್ತು. ಹಾಗೆ ದಿನಸಿ ಸಾಮಾನು ತಗೊಳ್ಳಿಕ್ಕೆ ಬಂದೆ. ಇದು ನನ್ನ ಅಪ್ಪ ಓಲ್ಡ್ ಮುಂಚೆ ಇಲ್ಲಿಂದಲೇ ತಗೊಂಡು ಹೋಗ್ತಿದ್ದೆ ಸುಬ್ರಹ್ಮಣ್ಯದಿಂದ. ಹೇಗೂ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೇನಲ್ಲ, ಹಾಗಾಗಿ ಇಲ್ಲಿಂದಲೇ ತಗೊಂಡು ಹೋಗ್ತಿದ್ದೇನೆ. ಅದೇ ಬಂದದ್ದು ಮನೆ ತಲುಪಿದಾಗೆ ನೋಡಿ ಯಾರೆಲ್ಲ ಇದ್ದಾರೆ welcome ಮಾಡಲಿಕ್ಕೆ. ಹಾಂ, ಇನ್ನು ಮನೆ ಒಳಗೆ ನಿಂತು welcome ಮಾಡ್ತಿದ್ದಾನೆ ಕೂರ.
Tea time. ಇವತ್ತು ರಸ್ಕ್ ತಿನ್ನಲಿಕ್ಕೆ ಇಬ್ಬರೇ ಇರೋದು. ಇವನೊಬ್ಬ, ಇವರಿಬ್ಬರಿದ್ದಾರೆ. ಟಿಂಕಿ ಒಬ್ಬ ಇದ್ದಾನೆ. ಕೂರನಿ ಇವತ್ತು ನಾನು ಮೆಡಿಕಲಿಂದ ಟ್ಯಾಬ್ಲೆಟ್ಸ್ ತಂದಿದ್ದೇನೆ ಹುಳಕ್ಕೆ. ಚಾ ಎಲ್ಲ ಕುಡ್ದಾಯಿತು. ಈಗ ಹುಲ್ಲಿಗೆ ಬಂದೆ. ಹುಲ್ಲಿಗೆ ಬರುವಾಗ ಅಪ್ಪ ಸೀತಾಫಲದ ಬೀಜ ಕೊಟ್ಟಿದ್ದಾರೆ. ಇವಾಗ ಮಧ್ಯಾಹ್ನ ತಿಂದ್ವಲ್ಲ, ಈಗ ಅದನ್ನು ತಕೊಂಡು ಬಂದು ಎಲ್ಲ ಕಡೆ ಹಾಕ್ತಾ ಇದ್ದೇನೆ. ತೋಟದ ಸೈಡಲ್ಲಿ ಹಾಕ್ತಾ ಹೋಗು ಅಂತ ಹೇಳಿದ್ದಾರೆ. ಹಾಗೆ ಅದನ್ನು ಕೆಲಸ ಮಾಡಿ ಮತ್ತೆ ಹುಲ್ಲಿಗೆ ಹೋಗಬೇಕಷ್ಟೇ. ಅಪ್ಪ ಎರಡೆರಡು ಬೀಜ ಹಾಕಲಿಕ್ಕೆ ಹೇಳ್ತಾರೆ, ಒಂದೊಂದು ತೂತು ಮಾಡಿ. ನಾನು ಹತ್ತು ಹತ್ತು ಬೀಜ ಹಾಕ್ತಿದ್ದೇನೆ, ಯಾಕಂದರೆ ಇಷ್ಟು ಉಂಟು. ಅದನ್ನು ಎರಡೆರಡು ಬೀಜ ಹಾಕ್ತಾ ಆಗಬೇಕಾದ್ರೆ ಸಂಜೆ ಆಗ್ಬೋದು, ನಂಗೆ ಹುಲ್ಲಾಗಬೇಕಲ್ಲ. ಹಾಗೆ ಹತ್ತು ಹತ್ತು ಬೀಜ ಹಾಕಿ ಮುಗಿಸೋದು ಆಚೆ. ಎಂತ ಆಲ್ರೆಡಿ ಬಾಳೆ ಇಲ್ಲ, ಅದಕ್ಕಿಂತ ಮುಂಚೆ ಹತ್ತಿದ್ದಾರೆ ಇವರೊಬ್ಬರು ಕೊಯ್ಲಿಕ್ಕೆ. ಬಾಳೆ ಆದಮೇಲೆ ಕೊಯ್ಲಿಕ್ಕೆ ಹೇಳ್ತೇನೆ, ನಿಮ್ಮನ್ನು ಕಳಿಸ್ಲಿಕ್ಕೆ ಹೇಳ್ತೇನೆ ಅಪ್ಪನ ಹತ್ರ. ಹಾಂ ಟಿಂಕಿ, ಟಿಂಕಿ ನೋಡಿ, ನಿನ್ನ ಫ್ರೆಂಡ್ ಇಬ್ಬರು ಅಲ್ಲಿದ್ದಾರೆ ಮೇಲೆ. ನೀನು ಯಾಕೆ ಹೋಗಲಿಲ್ಲ ಪಡಿ? ಹಾಂ, ಯಾಕೆ ಹೋಗಿಲ್ಲ ನೀನು ಪಡಿ? ಚುಬ್ಬನ ಹಾಂ, ಅವನು ಇಲ್ದ, ನೀನು ಬರುದಿಲ್ಲ? ಹಾಂ, ಬರುದಿಲ್ಲ ದೀಪಿ, ಬಾ ದೀಪಿ. ಅಲ್ಲಿ ಸಹ ಪೋಸ್ ಕೊಡ್ತಾಳೆ, ಪೋಸ್ ರಾಣಿ. ಬಿದ್ದರೆ ನನ್ನ ಮೇಲೆ. ಬಾ ದೀಪಿ.
ದೀಪಿ ದೀಪಿ ಹಿಡ್ಕೊಳ್ಳ? ಹಾಂ, ಹಿಡ್ಕೊಂಡೆ ಬಾ. ಎಲ್ಲ ಭಯ ನನ್ನ ಮೇಲೆ ಹಾಕಿಬಿಟ್ಟಿದ್ದಾಳೆ ಇವಳು ಕುಲ್ಟು. ಹಾಂ ಬಾ, ಇಟ್ಕೊಳ್ತೀನಿ. ನಂದು ಹುಲ್ಲಾಯಿತು. ಜೂಲಿ ಈಗ ಬಂದ್ಲು. ಜೂಲಿ ಅವಳನ್ನು ತಪ್ಪಿ ಮರ ಕತ್ತಿಸಿಲ್ಲ ಆಯಿತಾ. ನಾನು ಹೇಗೋ ರೆಸ್ಕ್ಯೂ ಮಾಡಲಿಕ್ಕೆ ನೋಡಿದೆ, ಆಗಲಿಲ್ಲ. ತಪ್ಪಿಯನ್ನು ಮಾತ್ರ ಓಡಿಸಿದೆ. ಈಗ ಬಂದ್ಲು, ನಂದು ಹುಲ್ಲೆಲ್ಲ ಆಯಿತು. ಪಾಪ ಅವಳಿಗೆ ಯಾರೋ ಇದು ಮಾಡಿದ್ರು ಹೆದರಿಕೆನೇ. ಪಡಿ ಅವಳಿಗಿಂತ ಸಹ ಚಿಕ್ಕ, ಆದರೂ ಹೆದರಿಕೆ ಅವಳಿಗೆ. ಹೋಗುವಾ, ನಿನ್ನ ತಂಗಿ ಬಂದ್ಲು ನೋಡು. ಇವನು ಮತ್ತು ಅವಳು ಒಟ್ಟಿಗೆ ಬೆಳೆದದಲ್ಲ, ಅಂಜಲಿದು ಮಗು ಮತ್ತು ಸೋನಾಕ್ಷಿದು ಮಗು. ಚುಬ್ಬಿ ನನ್ನ ಬೆಕ್ಕು ಅಂತ ಹೇಳಿದರೆ ನಂಗೆ ಅಷ್ಟು ಇಷ್ಟ. ಹುಲ್ಲಾಯಿತು, ಹುಲ್ಲು ಕಟ್ಟಿಟ್ಟಿದ್ದೇನೆ. ಇವತ್ತು ದನಗಳನ್ನು ಕಟ್ಟಲಿಲ್ಲ ಆಯಿತಾ. ನನ್ನ ಅಪ್ಪನ ಹತ್ರ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದು, ಅವರ ಹತ್ರ ಕಂಟ್ರೋಲ್ ತಪ್ಪಿ ಅವುಗಳು ಈಚೆ ಬಂದಿದ್ದು, ತೋಟದ ಈಚೆ ಬಂದಿದ್ದರು, ಅಂದರೆ ತೋಟದೊಳಗಲ್ಲ. ಹಾಗೆ ಈಗ ನಾನು ಹುಲ್ಲಾಯಿತು, ಅವರನ್ನು ಸಹ ಕರ್ಕೊಂಡು ಹೋಗ್ತೇನೆ. ನೀರೆಲ್ಲ ಕುಡಿದ್ರು, ಹೊಳೆಗೆಲ್ಲ ಹೋದರು, ಸುತ್ತಾಡಿದರು, ಎಲ್ಲ ಆಯಿತು ಅವರದ್ದು ಟೈಮು. ಈಗಲೇ 4:30 ಆಗ್ತಾ ಬಂತೀನಿ, ಹೋಗಿ ಕರ್ಕೊಂಡು ಹೋಗುವ ಅವರನ್ನು. ಹಾಗೆ ಇಲ್ಲಾಂದರೆ 3 ಗಂಟೆಗೆ ಕಟ್ಟಿ ಆಗ್ತಿತ್ತು ನಮಗೆ ದನಗಳನ್ನು. ಇವತ್ತು ಮಾತ್ರ ಲೇಟ್. ಇಲ್ಲಿ ಒಂದು ಕಡೆ ಪೆಪ್ಪರ್ ಬಾಕಿಯಾಗಿತ್ತು ತೆಗಿಲಿಕ್ಕೆ ನೋಡಿ, ಹೀಗೆ ಅದು ಹಣ್ಣಾಗಿದೆ ಅಂತ ಅರ್ಥ. ಹೀಗೆ ಆಗಿ ಮತ್ತೆ ಕಪ್ಪಾಗೋದು, ಅದು ಕಪ್ಪಾಗಿದ್ಮೇಲೆ ಒಣಗಿಸ್ಲಿಕ್ಕೆ ಈಸಿ ಆಗ್ತದೆ ನೋಡಿ. ಇದು ಹಣ್ಣಾಗಿದೆ. ಇದೊಂದೇ ಗಿಡ ಇರೋದು ಇಲ್ಲಿ. ಹಾಗೆ ಅಪ್ಪನೇ ಮರ್ತು ಹೋಗಿದೆ ಕೊಯ್ಲಿಕ್ಕೆ. ಈ ಜಾಗದಲ್ಲಿ ಅಷ್ಟೇನು ಗಿಡ ಇಲ್ಲ, ಹಾಗಾಗಿ ಈ ಒಂದು ಗಿಡದಲ್ಲಿ ಉಂಟು. ಅದು ಸಹ ಚಿಕ್ಕ ಗಿಡ ನೋಡಿ, ಕೆಳಗೆ ಬಿದ್ದದ್ದು ಇದರ ಮೇಲೆ ಹತ್ತಿದೆ ಅಷ್ಟೇ. ಎಲ್ಲ ಹಣ್ಣಾಗಿದೆ ನೋಡಿ. ಸುತ್ತ ಹೀಗೆ ಕಾಡೇ ಆಯಿತಾ. ಆದರೆ ಇಲ್ಲಿ ಒಂದು ಕಾಫಿದು ಗಿಡ ಉಂಟು, ತುಂಬ ವರ್ಷದಿಂದ ಆಗ್ತದೆ ಇದರಲ್ಲಿ. ನಾನು ಲಾಸ್ಟ್ ಇಯರ್ ಒಂದು ವ್ಲಾಗ್ ಚಿಕ್ಕ ವಿಡಿಯೋ ಮಾಡಿದ್ದೆ ಇದರದ್ದು ಶಾರ್ಟ್ಸ್ ಚಾನಲ್ಗೆ. ನೋಡಿ ತುಂಬ ಕಡೆ ಉಂಟು ಕಾಫಿ. ಲಾಸ್ಟ್ ಇಯರ್ ತುಂಬ ಆಗಿತ್ತು, ತುಂಬ ಅಂದರೆ ತುಂಬ ಆಗಿತ್ತು. ಈ ಸರಿ ನೋಡಿ ಎಲ್ಲ ಉಂಟು, ಹಣ್ಣಾಗ್ತಾ ಬಂದಿದೆ ಕೆಲವೆಲ್ಲ. ಮೊದಲು ನಮ್ಮಲ್ಲಿ ಇತ್ತು, ನನ್ನ ಅಪ್ಪ ಅದನ್ನೆಲ್ಲ ಕಡ್ದು ಬಿಸಾಕಿದ್ರು. ನಮ್ಮಲ್ಲಿ ಅಂತ ಕಾಫಿಗೆ ವ್ಯಾಲ್ಯೂ ಇಲ್ಲ ಇಲ್ಲಿ, ಯಾರು ಕಾಫಿ ಸಹ ಕುಡಿಯೋದಿಲ್ಲ. ಮತ್ತೇನೆಂದರೆ ಅಡಿಕೆದು ಪ್ಲ್ಯಾಂಟ್ಸ್ ಇರುವಾಗ ಕಾಫಿ ಸುಮ್ಮನೆ ಅಂತ. ನೋಡಿ ಇಲ್ಲಿ ಕೂಡ ಉಂಟು, ಹಣ್ಣಾಗ್ತಾ ಬಂದಿದೆ. ನಾವು ಚಿಕ್ಕ ಇರುವಾಗ ಇದರದ್ದು ಸಿಪ್ಪೆ ತಿಂದು ಬಿಸಾಡ್ತಿದ್ವಿ, ಅಷ್ಟೇ ಗೊತ್ತಿದ್ದು ಅದು ಕಾಫಿ ಅಂದರೆ ಅಂತ. ಅದರಲ್ಲಿ ಹುಡಿ ಮಾಡ್ತಾರೆ ಮತ್ತು ಇದು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ಕಾಫಿ ಮಾಡಲಿಕ್ಕಾಗ್ತದೆ ಅಂತ. ಇದು ಒಂದು ಗಿಡ ಉಂಟು ಇಲ್ಲಿ, ಸೂಪರ್ ಉಂಟು ಮಾತ್ರ. ಅಲ್ಲೆಲ್ಲ ಉಂಟು ನೋಡಿ, ಹಣ್ಣಾಗಿದೆ ನೋಡಿ ಅದು. ಈಗ ಅಲ್ಲೆಲ್ಲ ಇದ್ದಾರೆ, ಇವರೆಲ್ಲ ಇದ್ದಾರೆ. ಇವಳಿದ್ದಾಳಲ್ಲ, ಇವಳು ಸುಮ್ಮನೆ ನರ್ತನ ಮಾಡ್ತಿರ್ತಾಳೆ. ಇವಳಿಂದಲೇ ಎಲ್ಲ ಹಾಳಾಗೋದು. ಮನೆಗೆ ಬರುವವರು ರಿಟರ್ನ್ ಹೋಗೋದು ಇವಳಿಂದ. ಹೋಗು ಮನೆಗೆ, ಹೋಗು ಹೋಗು ಮನೆಗೆ ಹೋಗು. ಇವಳೇ ಕರ್ಕೊಂಡು ಬರೋದು ಎಲ್ಲರನ್ನು, ಹೋಗುವ ಹೋಗುವ ಸುತ್ತಲಿಕ್ಕೆ ಹೋಗುವ ಅಂತ. ಸುಂದರಿ ಹೋಗುವ ಅಮ್ಮ, ಹೋಗುವ ಪುಟ್ಟ ಹೋಗುವ. ಹ್ಞೂ ಹ್ಞೂ ಇಷ್ಟು ಹೊತ್ತಾಯ್ತು, ಇನ್ನೂ ಇವರಿಗೆ ಮನೆಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ. ನೀನು ಮಾಡೋದು ಎಲ್ಲ, ಎಲ್ಲ ನೀನು ಮಾಡೋದು. ಅಪ್ಪ ಇವಳ ಹತ್ರ ಕ್ವಶನ್ ಕೇಳ್ತಿದ್ದಾರೆ. ಅವಳು ನೋಡಿ ಎಂತೆಲ್ಲ ಎಕ್ಸ್ಪ್ರೆಷನ್ ಕೊಡ್ಲಿಕ್ಕಾಗ್ತದೆ ಎಲ್ಲ ಕೊಡ್ತಾಳೆ ಅವಳು. ಅವಳು ತಪ್ಪು ಮಾಡಿದರೆ, ಗಿಲ್ಟಿ ಫೀಲ್ ಆದರೆ ಎಲ್ಲ ಅಪ್ಪನನ್ನು ಹೀಗೇ ನೋಡ್ತಿರ್ತಾಳೆ, ಯಾರಾದರೂ ಹೊಡೆದ್ರೆ ಎಲ್ಲ. ಗುಂಡಿ ಅಷ್ಟು ಖುಷಿ ಯಾಕೆ ಇದ್ದಾನೆ ಗೊತ್ತುಂಟ ಇವ? ಅವನ ಫೇವ್ರೆಟ್ ಪಪ್ಪಾಯಿ ಕೊಯ್ತಿದ್ದಾರಪ್ಪ. ಇವನು ಕೂಡ ಬಂದ ಪಪ್ಪಾಯಿ ತಿನ್ನುವವ. ಖಾಲಿ ಕೂಡ ಆಯಿತು ಒಂದು. ಅಷ್ಟು ಇಷ್ಟ ಪಪ್ಪಾಯಿ ಅಂದರೆ. ಇದು ಸ್ವೀಟ್ ಉಂಟು ಪಪ್ಪಾಯಿ. ಗಿಡ ಮುರಿದು ಬಿತ್ತು, ಗಿಡ ಮುರಿದು ಬಿತ್ತು. ಅದರಲ್ಲಿ ಒಂದು ಹಣ್ಣು ಸಿಕ್ಕಿತ್ತು, ಇನ್ನೊಂದು ಬೆಳೆದ ಸಿಕ್ಕಿತು. ಬೇರೆ ಎಲ್ಲ ಎಳತ್ತು, ತಿನ್ನಲಿಕ್ಕಾಗೋದಿಲ್ಲ ಅದು. ತಿನ್ನು ತಿನ್ನು. ಇದೊಂದು ಪೀಸ್ ನಾನು ತಿನ್ನೋದು, ಯಾಕಂದರೆ ಇದು ತುಂಬ ಸ್ವೀಟ್ ಉಂಟಂತೆ. ನೀನು ಫುಲ್ ತಿಂದು ಖಾಲಿ ಮಾಡು. ಕೂರ ನೀ ಪಪ್ಪಾಯಿ ಹಾಕಿದ್ದು ತಿನ್ನಲೇ ಇಲ್ಲ, ಯಾಕೆ ಹುಷಾರಿಲ್ವಾ ಅಂತ ಅಂದ್ಕೊಂಡ್ರೆ ಅವನು ಇಡೀ ಪಪ್ಪಾಯಿ ಹಿಡ್ದು ಇಲ್ಲಿ ಕೂತಿದ್ದಾನೆ ನೋಡಿ. ಇದು ಸ್ವೀಟ್ ಉಂಟಾ ಅಂತ ಅದಕ್ಕಿಂತ ಅದಕ್ಕೆ ಇಲ್ಲಿ ಮತ್ತೆ ಓಡಿ ಬಂದವ. ನಮ್ಮ ನಾಯಿಗಳು ಉಂಟಲ್ಲ ಪಪ್ಪಾಯಿ ಪ್ರಿಯರು. ಟಿಂಕಿ ತಿಂದಾನಿದ್ದಾನೆ, ಅವನಿಗೆ ಕೊಡುವ. ಟಿಂಕಿ, ಇದು ನಿನಗೆ ಆಯಿತಾ? ಕೂರಲ್ಲಿ ಇಡೀ ಪಪ್ಪಾಯಿ ತಿಂತಿದ್ದಾನೆ, ನೀನೇ ಪೆದ್ದು ಥರ ಎಲ್ಲೆಲ್ಲಿ ಹೋದ್ದು. ಇವರಿಗೆಲ್ರಿಗೂ ಈಗ ಒಂದು ಹೊತ್ತು ಹಾಕೋದು ನಾನು ಡ್ರೂಲ್ಸ್, ಯಾಕಂದರೆ ಅವ್ರು ಮತ್ತೆ ಮೊಸರನ್ನ ತಿನ್ನೋದು ಕಡಿಮೆ ಮಾಡ್ತಾರೆ. ಅದಕ್ಕೆ ಸಂಜೆ ಒಂದು ಹೊತ್ತು ಎಲ್ಲರೂ ಇರುವಾಗ ಹಾಕೋದು. ಇವತ್ತು ಶನಕ ಮತ್ತು ಸೋನಾಕ್ಷಿ ಇಬ್ಬರಿಲ್ಲ. ಇಲ್ಲಿ 2 4 6 7 ಇದ್ದಾರೆ, 8 9 ಅವರಿಬ್ಬರಿಲ್ಲ. ಅವರು ಬರುವಾಗ ಹಾಕ್ತೇನೆ, ಅವರು ಬೇಟೆಗೆ ಹೋಗಿದ್ದಾರೆ ಅನ್ನಿಸ್ತದೆ. ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ಬ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @AnushaKrishnaNayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ಬ್ಲಾಗಲ್ಲಿ. ಎಲ್ರಿಗೂ ಬಾಯ್ ಬಾಯ್.